ಹೊಸ ಬೆಳಕು, ನೊಂದ ಮನಸ್ಸುಗಳ ತೆರೆದ ಪುಟ. ನಾನು ನಿಮ್ಮ ಶ್ವೇತಾ ಗೌಡ. ನಮ್ಮ ಜೊತೆ ಇದ್ದಾರೆ ಅವನಿಕಾ ಮೇಡಮ್. ಮೇಡಮ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಯಾವ ವಿಚಾರವಾಗಿ ಮಾತಾಡ್ತಾ ಇದ್ದೀರಾ ಮೇಡಮ್?
ಹೌದು, ಎಂದಿನಂತೆ ಹೊಸಬೆಳಕು ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂದು ವಿಚಾರ ಅಂತಂದ್ರೆ, ಹೆಣ್ಮಕ್ಳು ಮದುವೆ ಆದ ತಕ್ಷಣ ಅದಕ್ಕೆ ಮುಂಚೆ ಕುಮಾರಿ ಆಗಿರ್ತಾರೆ, ಆಮೇಲಿಂದ ಶ್ರೀಮತಿ ಆಗ್ತಾರೆ. ಆಗ ಗಂಡನಿಗೆ ಸಂಬಂಧಪಟ್ಟ ಎಲ್ಲ ಆಸ್ತಿ ಆಗಿರ್ಬೋದು, ಆಧಾರ ಆಗಿರ್ಬೋದು, ಪ್ರತಿಯೊಂದು ವಸ್ತುಗಳಾಗಿರಬಹುದು, ಬಟ್ಟೆಗಳಾಗಿರ್ಬೋದು, ಮನೆ ಆಗಿರ್ಬೋದು, ಮನೆಯ ಎಲ್ಲ ನಿರ್ಜೀವ ವಸ್ತುಗಳಾಗಿರ್ಬೋದು, ಪ್ರತಿಯೊಂದು ಪಿನ್ ಟು ಪಿನ್ ಅಂದ್ರೆ ತನ್ನ ಗಂಡನಿಗೆ ಸಂಬಂಧಪಟ್ಟ ಎಲ್ಲ ವಸ್ತುಗಳು ಕೂಡ ಹೆಂಡತಿಗೆ ಕೂಡ ಅರ್ಧ ಭಾಗದ ಹಕ್ಕು ಪಾಲುದಾರರಾಗ್ತಾರೆ. ಅರ್ಧಾಂಗಿಯಾಗಿ ಮದುವೆ ಆದ ತಕ್ಷಣ ತನಗೆ ಸಂಬಂಧಪಟ್ಟ ಎಲ್ಲ ಆಸ್ತಿಗಳು, ಸ್ಥಿರ ಆಸ್ತಿ ಆಗಿರ್ಬೋದು, ಚಿರಾಸ್ತಿ ಆಗಿರ್ಬೋದು, ಎಲ್ಲವೂ ಕೂಡ ತನ್ನ ಹೆಂಡತಿಗೂ ಹಾಗೂ ಮುಂದೆ ಹುಟ್ಟುವಂತಹ ಮಕ್ಕಳಿಗೂ ಸಂಬಂಧಪಡುವಂಥದ್ದು ಹಾಗೂ ಅವರ ಹಕ್ಕು ಕೂಡ ಆಗತ್ತೆ. ಹಾಗೆ ಕೆಲವೊಂದೊಂದು ಗಂಡ ದಂಪತಿಗಳಲ್ಲಿ ಗಂಡ ಏನೇ ಆಸ್ತಿ ಮಾಡಿದ್ರು ಹೆಂಡತಿಗೆ ಹೇಳೋದಿಲ್ಲ. ಯಾಕೆಂದ್ರೆ ಇನ್ನೂ ಆ ಅವ್ರ ಮೇಲೆ ನಂಬಿಕೆ ಇಲ್ಲದೆ ಇರಬಹುದು, ಅಥವಾ ಆಸ್ತಿಗೆ ಏನಾದ್ರೂ ಇವರು ವ್ಯಾಮೋಹಕ್ಕೊಳಪಟ್ಟು ಆಸ್ತಿಗೆ ಮಾತ್ರ ಬೆಲೆ ಕೊಡ್ತಾರೇನೋ ಅನ್ನೋ ಒಂದು ಆತಂಕನೋ ಭಯನೋ ಆಗಿರಬಹುದು. ಈ ಯಾವುದೋ ಒಂದು ಕಾರಣದ ಒಂದು ಕ್ಷುಲ್ಲಕ ಕಾರಣನೂ ಆಗಿರಬಹುದು. ಇಂಥ ಒಂದು ಕಾರಣಗಳಿಗೆ ಗಂಡ ಮಾಡಿಟ್ಟಿರುವಂತ ಆಸ್ತಿಯನ್ನಾಗಿರ್ಬೋದು, ಅಥವಾ ಒಡವೆ ಆಗಿರ್ಬೋದು, ಹಣನೇ ಆಗಿರಬಹುದು, ಅಥವಾ ಬ್ಯಾಂಕ್ ಬ್ಯಾಲೆನ್ಸ್ ಅಲ್ಲಿ ಏನಾದ್ರೂ ಇಟ್ಟಿದ್ರೆ ಇದು ಯಾವುದನ್ನು ಕೂಡ ಹೆಂಡತಿ ಮಕ್ಕಳಿಗೆ ಹೇಳ್ದೇ ಇರುವಂತಹ ಒಂದು ದಂಪತಿಗಳನ್ನ ನಾವು ನೋಡಿದೀವಿ. ಇನ್ನು ಕೆಲವು ದಂಪತಿಗಳಲ್ಲಿ ಬಂದಾಗ ತನ್ನ ಗಂಡನಿಗೆ ಸಂಬಂಧಪಟ್ಟ ಆಸ್ತಿಗಳೇನೇ ಆಗಿರಬಹುದು, ಮದುವೆ ದಿನವೇ ಅವಳ ಏನು ಮೊದಲನೇ ರಾತ್ರಿ ಅಂತ ಹೇಳಿ ಕಷ್ಟ ಸುಖಕ್ಕೆ ಹಂಚ್ಕೊಂಡಾಗ ಆಗ ತನ್ನ ಎಲ್ಲ ಸರ್ವಸ್ವವನ್ನು ಮಾತನಾಡುವಂತಹ ಕ್ಷಣದಲ್ಲೂ ಕೂಡ ಹೇಳುವಂತಹ ದಂಪತಿಗಳನ್ನ ನಾವು ಕೌನ್ಸಿಲಿಂಗ್ ಅಲ್ಲಿ ನೋಡಿದ್ದೀವಿ. ಇಂಥ ಒಂದು ವಿಚಾರ ಯಾಕೆ ಹೇಳ್ತಾ ಇದ್ದೀವಿ ಅಂದ್ರೆ, ಹೀಗೆ ಒಂದು ದಂಪತಿಗಳಲ್ಲಿ ಗಂಡ ಮಾಡಿಟ್ಟಿರುವಂತ ಒಂದು ಆಸ್ತಿ ಸಂಬಂಧಪಟ್ಟ ಹಾಗೆ ಹೆಂಡತಿಗೆ ಹೇಳಿರಲ್ಲ. ತದನಂತರ ಮುಂದಕ್ಕೆ ಮೂರನೇ ವ್ಯಕ್ತಿಯಿಂದ ಗೊತ್ತಾದಾಗ ಆಕೆಯೇ ತನ್ನ ಗಂಡನ ಬಳಿ ಕೇಳ್ತಾಳೆ, ಆ ನಿಮ್ಗೊಂದು ಜಾಗ ಇದೆಯಂತೆ, ನನಗೆ ನೀವು ಹೇಳಲೇ ಇಲ್ಲ ಅಂತ ಕೇಳಿದಾಗ ಏನೋ ಒಂದು ಸಣ್ಣ ಗಲಾಟೆ, ಅದು ದೊಡ್ಡ ಗಲಾಟೆ, ಸಣ್ಣ ಗಲಾಟೆ ಹೋಗಿ ದೊಡ್ಡ ಗಲಾಟೆ ಆಗಿ ಅದು ಒಂಥರ ಮನೆಯಲ್ಲಿ ಉದ್ವಿಗ್ನ ವಾತಾವರಣ ಸೃಷ್ಟಿಯಾಗಿತ್ತು. ಆಗ ನಮ್ಮ ಹತ್ರ ಅದು ಕೌನ್ಸಿಲಿಂಗ್ ಬಂದಾಗ ಬಹಳ ಚೆನ್ನಾಗಿ ಅವರಿಗೆ ಅರ್ಥ ಆಗುವ ಹಾಗೆ ಹೇಳಿದ್ವಿ. ಯಾಕೆ ಅಂದ್ರೆ ಅದು ಒಂದು ಲಿಟಿಗೇಷನ್ ಪ್ರಾಪರ್ಟಿ ಆಗಿರುತ್ತೆ, ಅಂದ್ರೆ ಇನ್ನು ತನಗೆ ಸ್ವಂತ ಆಗಿರೋದಿಲ್ಲ. ಅಂದ್ರೆ ಆ ಏನು ಅಗ್ರಿಮೆಂಟ್ ಮಾಡ್ಕೊಂಡಿರ್ತಾರೆ, ಅದಾದ್ಮೇಲೆ ಇನ್ನೇನು ಸ್ವಂತಕ್ಕೆ ಮಾಡ್ಕೋಬೇಕು, ಅಥವಾ ನನಗೆ ಈ ಜಾಗ ಬೇಡ, ಇದು ಬಿಟ್ಟು ನಾನು ಬೇರೆ ಕಡೆ ತಗೊಳ್ತೀನಿ, ನನಗೆ ಇದು ಇಷ್ಟ ಇಲ್ಲ, ಏನೋ ಅವತ್ತಿನ ದಿವಸ ನನಗೆ ಹಣ ಇತ್ತು ಅದನ್ನ ಕೊಟ್ಟು ನಾನು ಅರ್ಧ ಅಡ್ವಾನ್ಸ್ ಅನ್ನ ಕೊಟ್ಟು ನಾನು ಅಗ್ರಿಮೆಂಟ್ ಮಾಡ್ಕೊಂಡಿದ್ದೆ, ಆದ್ರೆ ಈಗ ಅದನ್ನ ರಿಜಿಸ್ಟರ್ ಮಾಡ್ಕೊಳ್ಳಲ್ಲ, ಅದಕ್ಕೆ ಸಂಬಂಧಪಟ್ಟ ಪುರಾವೆಗಳು, ದಾಖಲೆಗಳು, ಈ ಮಾಲೀಕರಿಂದ ಸಮಸ್ಯೆಗಳು, ಕಿರಿಕಿರಿ ಇದೆ, ಅದನ್ನ ಲಿಟಿಗೇಷನ್ ಅಂತ ಕರೀತಾರೆ. ಈ ಕಿರಿಕಿರಿಯಿಂದ ಹೊರಗಡೆ ಬರಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಅದನ್ನ ಪೆಂಡಿಂಗ್ ಇಟ್ಕೊಂಡು ಬಂದಿದ್ದೆ. ಸ್ವಲ್ಪ ರೇಟ್ ಆದ್ರೆ ನಂಗೆ ಈ ಮಾಲೀಕರು ಏನು ಭೂಮಿ ಮಾಲೀಕರು ಇದಾರಲ್ಲ ಅವ್ರ ಹತ್ರ ಮಾತನಾಡ್ಕೊಂಡು ನನಗೆ ಒಂದು ಆರು ತಿಂಗಳ ಕಾಲಾವಕಾಶ ಕೊಡಿ, ನಾನು ಮಾಡ್ಕೋತೀನಿ. ಇಲ್ಲ ನನಗೆ ಹಣ ಒಂದು ಸಕ ಆಗಿಲ್ಲ ಅಂದಾಗ ನಾನು ಬೇರೆಯವ್ರಿಗಾದ್ರೂ ಕೊಟ್ಟು ನಾನು ಕೊಟ್ಟಿರೋ ಹಣನ ತಗೊಂಡು ಸ್ವಲ್ಪ ಅಧಿಕೃತ ಹಣನ ನಿಮ್ಮ ಪ್ರೀತಿ ವಿಶ್ವಾಸದಿಂದ ಕೊಟ್ಟು ನಂತರ ತಮಗೆ ಏನ್ ಬೇಕೋ ಅದನ್ನ ನಾವು ಮಾಡಿಸ್ಕೊಡ್ತೀವಿ ಅಂತ ಹೇಳಿ ಒಪ್ಪಂದದ ಮೇರೆಗೆ ಒಂದು ಆ ಹೀಗೆ ಒಂದ್ ಮೂರು ವರ್ಷ ಕಾಲ ಕಳೀತಾರೆ. ಹೀಗಿರುವಾಗ ಆ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಬೇರೆ ಯಾರೋ ಅಪರಿಚಿತ ವ್ಯಕ್ತಿಗಳಾಗಿರ್ಬೋದು ಅಥವಾ ತಿಳಿದಿರೋರೇ ಆ ಬೇರೆಯವ್ರ ಕಡೆಯಿಂದ ಬಂದಿರಬಹುದು. ಹೀಗೆ ಆ ಜಾಗಕ್ಕೆ ಬಂದು ಈ ಜಾಗ ನಮ್ಮದು, ಯಾಕಂದ್ರೆ ಮೊದಲೇ ಲಿಟಿಗೇಷನ್ ಪ್ರಾಪರ್ಟಿ ಅಂದ್ರೆ ನಮ್ಮ ಬೆಂಗಳೂರಲ್ಲೆಲ್ಲ ಈಗಂತೂ ಮೂಲ ಮೂಲೆಯಲ್ಲೂ ತುಂಬಾ ತೊಂದರೆಗಳು ಕೊಡುವಂತ ಶುರುವಾಗಿದೆ. ಈಗ ಕ್ರೈಮ್ಗಳಿಗಿಂತ ಸಿವಿಲ್ ಮ್ಯಾಟರ್ಗಳು ಹೆಚ್ಚಾಗ್ತಾ ಇದೆ. ನಮ್ಮ ನ್ಯಾಯಾಲಯದಲ್ಲಿ ಮೊಕದ್ದಮೆಗಳನ್ನ ಮೂಡ್ತಿದ್ದಾರೆ. ಅದೆಲ್ಲ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಕೇಸ್ಗಳನ್ನ ನಡ್ಸ್ಕೊಂಡು ಹೋಗ್ತಾರೆ. ಅದನ್ನ ಕಾಯೋಕೆ ಪೇಷನ್ಸ್ ಇಲ್ಲದೆ ಇರೋ ಕಾರಣಕ್ಕೆ ಗಲಾಟೆಗಳು ಮಾಡ್ಕೊಳ್ಳೋದು, ಜಾಗದಲ್ಲಿ ಹೊಡೆದಾಟಗಳನ್ನ ಮಾಡ್ಕೊಳ್ಳುವಂಥದ್ದು, ಅಥವಾ ಜಾಗಕ್ಕೆ ಹೋಗಿ ಅನಾಧಿಕೃತವಾಗಿ ಬಿಲ್ಡಿಂಗ್ಗಳನ್ನ ಕಟ್ಟೋದು, ಏನೋ ಒಂದು ಶೆಡ್ ತರ ಕಟ್ಬಿಟ್ಟು ನಾನು ಇದನ್ನ ಒಂದು ವರ್ಷದಿಂದ ವಾಸ ಇದ್ದೆ ಅಂತ ಪೊಲೀಸ್ ಇಲಾಖೆಗೆನೆ ಮಸಿ ಬಳಿಯುವಂತ ಕೆಲಸ ಮಾಡುವಂಥದ್ದು. ಇದನ್ನೆಲ್ಲ ಅಕ್ಕಪಕ್ಕನೆ ಬೆಳಗ್ಗೆ ಎದ್ದು ನೋಡ್ತಾರೆ, ಇಷ್ಟು ವರ್ಷ ಖಾಲಿ ಇತ್ತು, ಬೆಳಗ್ಗೆ ಎದ್ರೆ ಸಾಕು ಒಂದು ದೇವಸ್ಥಾನ ಕಟ್ಟಿರುವಂತದ್ದಾಗಿರ್ಬೋದು. ಇದನ್ನೆಲ್ಲ ನಾವು ಸಿನಿಮಾಗಳಲ್ಲಿ ನೋಡ್ತಾ ಇದ್ವಿ. ಆದ್ರೆ ಇವಾಗ ನಿಜ ರೂಪದಲ್ಲೂ ಕೂಡ ನಾವು ಬೆಂಗಳೂರಿನಲ್ಲಿ ಅಥವಾ ಉತ್ತರ ಕರ್ನಾಟಕದಲ್ಲಿ ಇಲ್ಲೇ ನಮ್ಮ ಆಜುಬಾಜು ಸುತ್ತಮುತ್ತ ಜಾಗಗಳಲ್ಲಿ ನಾವು ನೋಡ್ತಾ ಇರ್ತೀವಿ. ಇಂಥ ಒಂದು ಸಂದರ್ಭಗಳು ಬಂದಾಗ ತನ್ನ ಹೆಂಡತಿ ಮನೆಯಲ್ಲಿ ಒಂಥರ ಕಿರಿಕಿರಿ ಆದ್ರೆ ಹೊರಗಡೆ ಒಂಥರ ಕಿರಿಕಿರಿ, ಆ ಒಂದು ಗಂಡಸಿನ ಒಂದು ಜೀವನ ಹೇಗೆ ಆಗಿರಬಹುದು. ಆ ಕಡೆ ಗಂಡ ಹೆಂಡತಿಗೂ ಉತ್ತರ ಕೊಡಕ್ಕಾಗ್ದೆ, ಆ ಕಡೆ ಮಾಲೀಕರಿಗೂ ಉತ್ತರ ಕೊಡದೆ, ಇನ್ನೊಬ್ರಿಗೂ ಅದನ್ನ ಸೇಲ್ ಮಾಡಕ್ಕಾಗ್ದೆ, ಹಾಕಿರೋ ಬಂಡವಾಳನು ಹಾಳು ಮಾಡ್ಕೊಂಡು ಯಾವ ಮನಸ್ಥಿತಿನಲ್ಲಿ ಕೂತ್ಕೊಂಡಿರ್ತಾನೆ ಆತ. ಆತನಿಗೆ ಒಂದು ಸಮ ಒಂದು ಸಮಾಧಾನ ಇರ್ಲಿ ಅಥವಾ ಆ ಜಾಗಕ್ಕೆ ಸಂಬಂಧಪಟ್ಟಂಗೆ ಒಂದು ಯಾವ್ದಾದ್ರು ಒಂದು ಸೊಲ್ಯೂಷನ್ಸ್ ಏನಾದ್ರೂ ಒಂದು ಮಾಹಿತಿ ಕೊಡುವಂಥವ್ರು ಕೂಡ ಇಲ್ಲದೆ ಆದಾಗ, ತನ್ನ ಮನೆಯಲ್ಲೂ ಕೂಡ ನೆಮ್ಮದಿ ಇಲ್ಲದೆ ಇದ್ದಾಗ ಆತನ ಪರಿಸ್ಥಿತಿ ಏನಾಗಿರ್ಬೋದು. ದುಡ್ಡು ಹೋದ್ರೆ ದುಡ್ಡು ನಾವು ಪಡ್ಕೋತೀವಿ, ಆಸ್ತಿ ಹೋದ್ರೆ ಆಸ್ತಿನ ಪಡ್ಕೋತೀವಿ, ಆದ್ರೆ ಮನಸ್ಥಿತಿ ಹಾಳಾದ್ರೆ ಎಷ್ಟು ದಾರಿಗಳಲ್ಲಿ ಮನಸ್ಸು ದಾರಿ ಕೊಡುತ್ತೆ. ಒಂದು ಕೆಟ್ಟ ಆಲೋಚನೆಗಾಗಿರ್ಬೋದು, ಒಳ್ಳೆ ಆಲೋಚನೆಗಳಿಗಾಗಿರ್ಬೋದು, ಅಥವಾ ಹೊಡೆದಾಟದ ಆಲೋಚನೆಗಳಿಗಾಗಿರ್ಬೋದು. ಈಗಾಗ್ಲೇ ಸಾಕಷ್ಟು ನೊಂದು ಬೆಂದಿರ್ತಕ್ಕಂಥ ಅದೆಷ್ಟೋ ವ್ಯಕ್ತಿಗಳು ಇಲ್ಲದ ಸಲ್ಲದ ಸುಮ್ಮನೆ ಸುಖ ಸುಮ್ಮನೆ ಜಗಳಗಳು ಮಾಡ್ಕೊಂಡು ಅವ್ರು ಹೊಡೆದ್ರು ಅಂತ ಹೇಳಿ, ಇವ್ರು ಹೊಡೆದ್ರು ಹೊಡೆಸ್ಕೊಂಡ್ರು ಅಂತ ಹೇಳಿ ಎಷ್ಟೆಲ್ಲ ಗಲಾಟೆಗಳನ್ನ ನಾವು ನೋಡ್ತಾನೇ ಇರ್ತೀವಿ. ನಾವು ಪೊಲೀಸ್ ಸ್ಟೇಷನ್ಗಳಲ್ಲಿ ಸಾಕಷ್ಟು ಕೇಸ್ಗಳನ್ನ ನೋಡಿದ್ವಿ. ಇದು ಈ ದಂಪತಿಗಳಿಗೂ ಬಂದಂಥದ್ದು ಒಂದು ಇದೇ ತರ ಒಂದು ಕೇಸ್. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂಗೆ ಆ ಜಾಗದ ಮಾಲೀಕರನ್ನ ಕರೆದು ಅಪೋಸಿಟ್ ಅಲ್ಲಿ ಯಾರಾದ್ರೂ ಅನಾಧಿಕೃತವಾಗಿ ಈ ಜಾಗ ನಂದು ಅಂತ ಏನಾದ್ರೂ ಪೇಪರ್ ಮಾಡ್ಕೊಂಡು ಬಂದಿದ್ರೆ ಅವ್ರನ್ನೂ ಕರೆದು, ಮತ್ತೆ ನಿಜವಾದ ಅಗ್ರಿಮೆಂಟ್ ಹೋಲ್ಡರ್ಸ್ ಯಾರಿದ್ದಾರೆ ಅವರನ್ನು ಕರೆದು, ಈ ದಂಪತಿಗಳನ್ನು ಕರೆದು ಒಂದು ಸ್ಟೇಷನ್ ಇಲಾಖೆನಲ್ಲಾಗಿರ್ಬೋದು ಅಥವಾ ಸ್ಟೇಷನ್ ಅಲ್ಲಿ ಏನ್ ಹೇಳ್ತಾರೆ, ಸಿವಿಲ್ ಮ್ಯಾಟ್ರ್ ನಾವು ತಲೆ ಹಾಕಲ್ಲ, ನೀವು ಹೊಡೆದಾಡಿದ್ರೆ ಗಲಾಟೆ ಮಾಡಿದ್ರೆ ಮಾತ್ರ ಬರ್ತೀವಿ ಅಂತ ಇಲಾಖೆ ಹೇಳುತ್ತೆ. ಆದ್ರೆ ಅದಕ್ಕೂ ಮುಂಚೆ ಒಂದು ಕೌನ್ಸಿಲಿಂಗ್ ಅನ್ನೋದೊಂದು ಅವಶ್ಯಕತೆ ಇದೆ.
ನಮ್ಮ ನ್ಯಾಯಾಲಯದಲ್ಲಿ ತೀರ್ಪೇ ಹೇಳಿದ್ದಾರೆ, ಸಿವಿಲ್ ಮ್ಯಾಟರ್ನ ಹಣಕಾಸು ವಿಚಾರಗಳನ್ನ ಪೊಲೀಸ್ ಇಲಾಖೆ ತಗೊಳ್ಬಾರ್ದು, ಯಾವುದೇ ಡಿಪಾರ್ಟ್ಮೆಂಟ್ ಅವರು ಇವರು ಮಾತಾಡ್ಕೂಡ್ದು, ಡೈರೆಕ್ಟ್ ಆಗಿ ಕೋರ್ಟಿಗೆ ಕಳಿಸ್ಬೇಕು, ಒಂದು ಪಿ ಸಿ ಆರ್ ಅಲ್ಲಿ ಬರಬೇಕು, ಅಥವಾ ಕೇಸನ್ನ ಆಸ್ತಿ ದಾವೆಗಳನ್ನ ಹಾಕೋಬೇಕಾಗುತ್ತೆ, ಅಥವಾ ಲಾಯರ್ ಹತ್ರ ಹೋಗಿ ಕೂತ್ಕೊಂಡು ಕೌನ್ಸಿಲಿಂಗ್ ತಗೋಬೇಕಾಗತ್ತೆ, ಅಥವಾ ನಮ್ಮಂತ ಒಂದು ಎನ್ ಜಿ ಒಗಳಾಗಿರ್ಬೋದು, ಈ ತರದಲ್ಲಿ ಬಂದು ಒಂದು ಕೌನ್ಸಿಲಿಂಗ್ ನ ತಗೊಂಡು ಎಲ್ಲಾರನ್ನೂ ಕೂರಿಸಿ ಒಂದು ಪಂಚಾಯತಿ, ಆಗಿನ ಕಾಲದಲ್ಲಿ ಪಂಚಾಯತಿ ಮಾಡ್ತಿದ್ರು, ಈಗ ಪಂಚಾಯತಿ ಮಾಡೋ ಇಲ್ಲ ಅಂತ ರೂಲ್ಸ್ ಇದೆ. ಹೀಗಿರುವಾಗ ಕಾನೂನು ಚೌಕಟ್ಟಲ್ಲೇ ಕೌನ್ಸಿಲಿಂಗ್ ಆಗ್ಬೇಕಾಗಿದೆ. ನಾವು ಕೂಡ ಎನ್ ಜಿ ಒ ಅಂದ್ರೆ ನಾನ್ ಗೌರ್ಮೆಂಟ್ ರಿಜಿಸ್ಟರ್ಡ್, ನಾವು ಅಷ್ಟೊಂದು ಪವರ್ ಇಲ್ಲದೆ ಇರ್ಬೋದು, ಆದ್ರೆ ಜಗಳ ಮಾಡ್ಕೊಳ್ಬೇಡಿ ಅನ್ನೋದೊಂದು ಬುದ್ಧಿ ಮಾತನ್ನ ಹೇಳೋಕ್ಕಾದ್ರೂ ನಾವು ಒಂದು ವೇದಿಕೆ ಮಾಡ್ಕೊಂಡಿದ್ದೀವಲ್ವಾ. ಸೊ ನಮ್ ಬಳಿ ಬರ್ತಾರೆ, ಆ ತರ ಒಂದೊಂದು ಕೇಸಸ್ ಬರ್ತಾ ಇರುತ್ತೆ. ಆಗ ನಾವೆಲ್ರನ್ನೂ ಕೂರಿಸಿ ಮಾತನಾಡಿದಾಗ ಅವ್ರಿಗೆ ಏನಾದ್ರೂ ಒಂದು ಸೊಲ್ಯೂಷನ್ ಸಿಕ್ಕೇ ಸಿಕ್ಕತ್ತೆ. ಸಿಕ್ಕಿದಾಗ ಅದನ್ನ ತಗೊಂಡು ಯಾರು ಅನಧಿಕೃತವಾಗಿ ಬಂದಿದ್ದಾರೆ, ಅಪರಿಚಿತರು ಬಂದಿದ್ದಾರೆ, ಇಂತಹ ವ್ಯಕ್ತಿಗಳಿಂದ ದೂರ ಸರಿದು ಆದಷ್ಟು ಬೇಗ ಜಾಗವನ್ನ ತನ್ನದಾಗಿ ಮಾಡ್ಕೋಬೇಕು, ಅಥವಾ ಬೇರೆಯವ್ರಿಗಾದ್ರೂ ಬಿಟ್ಕೊಟ್ಟು ನಿಮ್ ದುಡ್ಡು ಏನಿದೆಯೋ ನೀವು ತಗೊಂಡು ಬೇರೆ ಕಡೆ ನೆಮ್ಮದಿಯಾದ ಬದುಕನ್ನ, ಮನೆಯಲ್ಲೂ ಕೂಡ ನೆಮ್ಮದಿಯಾದ ಜೀವನವನ್ನ ಮಾಡುವಂತ ಒಂದು ಏನೋ ವಿಚಾರವನ್ನ ತಿಳಿಸ್ಕೊಟ್ವಿ. ಆಗ ಅವರಿಗೆ ಅನಿಸ್ತು, ಹೌದು ನಾವು ಇದನ್ನ ಖಾಲಿ ಬಿಟ್ರೆ ಅಥವಾ ಜಾಸ್ತಿ ದಿನ ಮುಂದಕ್ಕೆ ಹೋಗ್ತಾ ಇದ್ರೆ, ನಮ್ಮ ಹೆಸರಿಗೆ ರಿಜಿಸ್ಟರ್ ಆಗ್ಲಿಲ್ಲ ಅಂತಂದ್ರೆ, ಅರೆ ಬರೆ ವ್ಯವಹಾರಗಳನ್ನ ಮಾಡಿದಾಗ ಇದು ಸಂಪೂರ್ಣವಾಗಿ ಯಾವುದೇ ರೀತಿ ನಮಗೆ ಅಧಿಕಾರನೂ ಇರೋದಿಲ್ಲ. ಹಂಗಾಗಿ ಅನಧಿಕೃತವಾಗಿ ಆಗಿರೋದು, ಅಪರಿಚಿತರಾಗಿರ್ಬೋದು, ಅಥವಾ ಯಾರೋ ಬೇಕು ಅಂತಲೇ ಮಾಡುವಂಥವ್ರಾಗಿರ್ಬೋದು, ಅಥವಾ ಜೊತೆಲೇ ಇದ್ದವರಾದ್ರೂ ಸೇಡ್ ತೀರ್ಸ್ಕೊಳಕ್ ಒಂದು ದಾರಿ ಬೇಕು ಅಂತ ಕಾಯ್ತಾ ಇರ್ತಕ್ಕಂತಹ ವ್ಯಕ್ತಿಗಳಾಗಿರ್ಬಹುದು. ಇಂಥವ್ರಿಗೆ ನಾವು ಆಹಾರ ಆಗ್ಬಾರ್ದು. ಆದಷ್ಟು ಬೇಗ ಬಂದ ಸಮಸ್ಯೆಗಳನ್ನ ಸಾಲ್ವ್ ಮಾಡಿಕೊಂಡು, ಅಥವಾ ಮನೆಯಲ್ಲಿ ಹೆಂಡತಿಗೆ ಹೇಳಿ, ಆ ಹೆಂಡತಿ ಕಡೆಯಿಂದನಾದ್ರೂ ನಮ್ಗೆ ಅವ್ರಿಗೆ ಗೊತ್ತಿರೋ ಪರಿಚಯಸ್ಥರಿಂದನೋ ಹಿರಿಯರಿಂದನೋ ಮಾರ್ಗದರ್ಶನ ಸಿಕ್ಕತ್ತೆ. ಸೊ ಹಂಗಾಗಿ ಮನಸ್ಸು ಬಿಚ್ಚಿ ಮನೆಯಲ್ಲಿ ನೆಮ್ಮದಿಯಾಗಿ ಯಾವ ಗಂಡ ಹೆಂಡತಿ ಹತ್ರ ಮಾತಾಡ್ತಾರೋ, ಯಾವ ಹೆಂಡತಿ ಗಂಡನ ಹತ್ರ ಮನಸ್ಸು ಬಿಚ್ಚಿ ಕಷ್ಟ ಸುಖಗಳನ್ನ ಮಾತಾಡ್ತಾರೋ, ಬೆಳಗ್ಗೆ ಎದ್ರೆ ಅವ್ರಿಗೊಂದು ಪರಿಹಾರ ಸಿಕ್ಕಿರುತ್ತೆ ಅನ್ನೋದು ಇದು ಸುಳ್ಳಿನ ಮಾತಲ್ಲ. ಹಾಗಾಗಿ ಸಾಕಷ್ಟು ಇದೊಂದೇ ವಿಚಾರ ಅಲ್ಲ, ಸಿವಿಲೇ ಅಲ್ಲ, ಯಾವುದೇ ವಿಚಾರ ಆಗಿರ್ಲಿ, ಮನಸ್ಸು ಬಿಚ್ಚಿ ಗಂಡ ಹೆಂಡತಿ ಅಂತ ಅಂದ್ಮೇಲೆ ಅರ್ಧಾಂಗಿ ತನ್ನ ಆಸ್ತಿ ಹೆಂಗೆ ಅರ್ಧಾಂಗಿ ಆಗ್ತಾಳೋ ಕಷ್ಟ ಸುಖನೂ ಕೂಡ ಅರ್ಧನು ತಗೊಳ್ಬೇಕಾಗ್ತದೆ. ಆ ಕಷ್ಟ ಅಂತ ಬಂದಾಗ ಗಂಡನಿಗೆ ಸಹಾಯನೂ ಮಾಡ್ಬೇಕಾಗತ್ತೆ, ಹಾಗೆ ಮಾರ್ಗದರ್ಶನನೂ ಕೊಡ್ಬೇಕಾಗತ್ತೆ, ಹಾಗೆ ಸಪೋರ್ಟ್ ಕೂಡ ಮಾಡ್ಬೇಕಾಗತ್ತೆ, ಜೊತೆಯಲ್ಲಿ ನಿಂತು ನ್ಯಾಯ ಕೊಡಿಸೋ ಅಂಥದ್ದು ಕೂಡ ಮಾಡ್ಬೇಕಾಗತ್ತೆ. ಹೆಂಡತಿಗೆ ಸಾಕಷ್ಟು ಕರ್ತವ್ಯಗಳು ತನಗಿರುತ್ತೆ. ಅದಕ್ಕೆ ನಾವು ಮದುವೆ ಆಗೋ ಟೈಮಲ್ಲಿ ಅವರಿಗೆ ಭರವಸೆನ ಕೊಟ್ಟು, ನಾನು ಸಾಯೋವರೆಗೂ ನನ್ನ ತಂದೆ ತಾಯಿನ ಬಿಟ್ಟು, ನನ್ನ ಅಣ್ಣ ತಮ್ಮಂದಿರನ್ನ ಬಿಟ್ಟು ನಿಮ್ಮ ಮನೆಗೆ ಬರ್ತಾ ಇದ್ದೀವಿ ಅಂದ್ರೆ ನಿಮ್ಮ ಕಷ್ಟ ಸುಖಗಳಲ್ಲೂ ಕೂಡ ನಾನು ಭಾಗಿಯಾಗಿರ್ತೀನಿ ಅಂತ ಪ್ರಮಾಣ ಮಾಡಿ ಆಕೆ ತಾಳಿ ಕಟ್ಟಿಸ್ಕೊಳ್ತಾಳೆ, ಕತ್ತು ಬಗ್ಸಿ. ಅದಕ್ಕೆ ನಾವು ಬೆಲೆ ಕೊಡಬೇಕು, ಅದಕ್ಕೆ ನಾವು ಚಿರಋಣಿಯಾಗಿರ್ಬೇಕು. ನಾವು ಕೂಡ ಪ್ರಾಂಪ್ಟ್ ಆಗಿರ್ಬೇಕು, ಗಂಡ ಕೂಡ ಪ್ರಾಂಪ್ಟ್ ಆಗಿರ್ಬೇಕು. ಕಷ್ಟನೇ ಬರ್ಲಿ ಸುಖನೇ ಬರ್ಲಿ ಮನಸ್ಸು ಬಿಚ್ಚಿ ಮಾತಾಡಿದ್ರೆ ಯಾವುದೇ ರೀತಿ ಮನೆಗಳಲ್ಲಿ ಜಗಳ ಆಗ್ಲಿ, ಮನಸ್ತಾಪ ಆಗ್ಲಿ, ವಿಚ್ಛೇದನ ಆಗ್ಲಿ, ಅಥವಾ ಮನೆ ಬಿಟ್ಟು ಹೋಗೋದಾಗ್ಲಿ, ಕೊಲೆಗಳಾಗ್ಲಿ, ಆತ್ಮಹತ್ಯೆಗಳಾಗ್ಲಿ, ಯಾವ ಒಂದು ಕೆಟ್ಟ ನಿರ್ಧಾರ ಕೂಡ ನಮ್ಮ ಹತ್ರ ಸುಳಿಯಲ್ಲ.
ಇದನ್ನ ಹೇಳಕ್ಕೆ ನಾವು ಬಯಸ್ತೀವಿ. ಹಾಗೆ ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮವಾದ ಮಾಹಿತಿಗಳನ್ನ ತಿಳಿಸ್ಕೊಡ್ತಾ ಇದ್ದೀವಿ. ಈಗ ನಮಗೆ ಕಾಮೆಂಟ್ ಸೆಕ್ಷನ್ ಅಲ್ಲೂ ಕೂಡ ಒಳ್ಳೆ ಒಳ್ಳೆ ಮೆಸೇಜಸ್ ಬರ್ತಾ ಇದೆ. ಇಂಥ ಒಂದು ಸಮಸ್ಯೆ ಇದೆ ನಮಗೆ, ನಾವು ನಿಮಗೆ ಪತ್ರ ಬರಿಬೇಕು ಅಂತ ಆ, ವಿಳಾಸವನ್ನ ಕೂಡ ಕೇಳಿದ್ರಿ. ಅದಕ್ಕೆ ನಾನು ಯಾರು ಕಾಮೆಂಟ್ ಮಾಡಿದಾರೋ ನೀವು ಫೋನ್ ನಂಬರ್ ನಾನು ಕೊಟ್ಟಿರ್ತೀನಿ, ಅದಕ್ಕೆ ನೀವು ಕರೆ ಮಾಡ್ಬೋದು. ನಮ್ಮ ಒಂದು ಟೀಮ್ ತಂಡ ಮಾತಾಡುತ್ತೆ. ಹಾಗೆ ನಾವು ಪತ್ರ ಬರೆಯೋದಕ್ಕೂ ಕೂಡ ವಿಳಾಸವನ್ನ ಹಾಕಿರ್ತೀವಿ. ತಮ್ಮ ಮನಸ್ಸಲ್ಲಿರ್ತಕ್ಕಂಥ ನೋವಾಗಿರ್ಬೋದು, ಸಮಸ್ಯೆ ಆಗಿರ್ಬೋದು, ನಮ್ಮಲ್ಲಿ ಹಂಚ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಧನ್ಯವಾದಗಳು ಮ್ಯಾಮ್. ಹೆಚ್ಚಿನ ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನಮ್ಮ ಚಾನೆಲ್ ಅನ್ನು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಬಟನ್ ಅನ್ನು ಒತ್ತಿ.